ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಆಸ್ಟ್ರಾಲಜಿ ಮಾತನಾಡೋದು. ವಾಣಿ ಜ್ಯೋತಿಷಾಲಯ ವೀಕ್ಷಿತರು ಅಂತ ಎಲ್ಲರಿಗೂ ಅನಂತ ಅನಂತ ಕೋಟಿ ಕೋಟಿ ವಂದನೆಗಳು. ಹಾಗೂ ಆ, ನಮ್ಮ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನೆಲ್ಲ ಶೇರ್ ಮಾಡಿ ತಮ್ಮ ಅಂತ ಕೇಳ್ಕೊತೀನಿ. ವಾಸ್ತುಶಾಸ್ತ್ರ ಇವತ್ತು ನಾನು ನಿಮಗೆ ಅತ್ತೊಂದು ಅದ್ಭುತವಾದ ಮಾಹಿತಿ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ಶೂಲದ ಬಗ್ಗೆ ಹೇಳಿದ್ದೆ, ಇವತ್ತು ಶಲ್ಯದ ಬಗ್ಗೆ ಹೇಳ್ತಾ ಇದ್ದೀನಿ. ಶಲ್ಯ ದೋಷ ತುಂಬ ಡೇಂಜರ್ ಇದು. ಶಲ್ಯ ದೋಷ ಯಾರ ಮನೆಗಿರುತ್ತೋ ಆ ಮನೆಯಲ್ಲಿ ಅಪಘಾತಗಳು, ಅನಾರೋಗ್ಯ, ಹಣಕಾಸಿನ ಸಮಸ್ಯೆ, ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಹೊಂದಾಣಿಕೆ ಇರುವುದಿಲ್ಲ. ಎಲ್ಲ ಕಾರಣಗಳು ಶಲ್ಯ ದೋಷದಿಂದ ಬರ್ತಾವೆ. ಹಾಗಾದರೆ ಈ ಶಲ್ಯ ದೋಷವನ್ನು ಹೆಂಗೆ ಅನ್ಕೋಬೇಕ್ರಿ? ಹೆಂಗಂತಂದ್ರೆ, ನೀವು ಅಕಸ್ಮಾತ್ ಮನೆ ಕಟ್ಟಿದ್ರಂದ್ರೆ, ಮನೆ ಕಟ್ಟಿದ್ದು ಈ ಸಮಸ್ಯೆಗಳು ಬರ್ತಾಯಿದ್ವು ಅಂತಂದ್ರೆ ಏನು ಮಾಡಪ್ಪ, ನುರಿತವಾದ ಜ್ಯೋತಿಷ್ಯ ಹತ್ರ ಹೋಗಿ ಪ್ರಶ್ನಾಶಾಸ್ತ್ರವನ್ನು ನೋಡ್ತಾರೆ. ಪ್ರಶ್ನಾಶಾಸ್ತ್ರದ ಏನಾದರೂ ನಾಲ್ಕನೇ ಮನೆಗೆ ಅಶುಭ ಗ್ರಹ ಸಂಬಂಧ, ನಾಲ್ಕನೇ ಮನೆಯಲ್ಲಿ ನೀಚ ಗ್ರಹಗಳು, ನಾಲ್ಕನೇ ಮನೆ ಅಧಿಪತಿ ಏನಾದರೂ ದುಷ್ಟ ಸ್ಥಾನದಲ್ಲಿದ್ದಾಗ, ನಾಲ್ಕನೇ ಮನೆಗೆ ಅಥವಾ ನಾಲ್ಕನೇ ಮನೆ ಅಧಿಪತಿಗೆ ಅಶುಭ ಗ್ರಹ ಸಂಬಂಧ ಬಂದಾಗ ಶಲ್ಯ ದೋಷಗಳು ಕಾಣ್ತಾವೆ. ಶಲ್ಯ ದೋಷ ಯಾವ್ದು ರೀತಿ ಇರುತ್ತಂದ್ರೆ, ಮನುಷ್ಯನ ಮೂಳೆ, ನಾಯಿ ಮೂಳೆ, ಪಶು ಪಕ್ಷಿಗಳ ಮೂಳೆ, ಮಾಂಸದ ತುಂಡುಗಳು ಹಾಗೂ ಆ ಜಾಗದಲ್ಲಿ ವ್ಯಾಜ್ಯ ವಸ್ತುಗಳು ಇದ್ದು ಅಂತಾರೆ, ಇದೆಲ್ಲವೂ ಶಲ್ಯ ದೋಷಕ್ಕೆ ಸಂಬಂಧಪಟ್ಟಿರ್ತದ. ಈ ರೀತಿಯಾಗಿ ಭೂಮಿಯೊಳಗೆ ನಾವು ಶಲ್ಯವನ್ನು ಇಟ್ಟುಕೊಂಡು ಮೇಲೆ ಮನೆ ನಿರ್ಮಾಣ ಮಾಡಿದಾಗ ಮನೆಯ ಸದಸ್ಯ ಅನೇಕ ಅನೇಕ ಆದಂಥ ಸಮಸ್ಯೆಗಳು, ತೊಂದರೆಗಳು ಬರ್ತಾ ಇರ್ತಾವ. ಇದಕ್ಕೆ ಪರಿಹಾರ ಏನಂತಂದ್ರೆ, ನುರಿತವಾದ ಜ್ಯೋತಿಷ್ಯದ ಪರಿಹಾರ ಮಾಡ್ತಾರೆ, ಇಲ್ಲ ಅಂತಲ್ಲ. ಈ ಮೂಳೆಗಳು ಅಲ್ಲದೆ ದೇವರ ಬಿಂಬಗಳೇನಾದರೂ ಅಥವಾ ದೇವರ ಮೂರ್ತಿಗಳೇನಾದರೂ ಭೂಮಿ ಒಳಗೆ ಹುಗಿದು ಹುಗಿದಿಟ್ಟು ಮೇಲೆ ನಾವೇನಾದರೂ ಮನೆ ಕಟ್ಟಿದಾಗನೂ ಶಲ್ಯ ದೋಷ ಆಗ್ತದ. ಭೂಮಿ ಒಳಗೆ ಏನಾದರೂ ವಿಗ್ರಹಗಳಿದ್ದು ಅಂತಂದ್ರೆ ನಮಗೆ ಪದೇ ಪದೇ ಅನಾರೋಗ್ಯ, ಹಣಕಾಸು ಸಮಸ್ಯೆ, ಅಪಘಾತಗಳ ಸಮಸ್ಯೆ, ಹೊಂದಾಣಿಕೆ ಇರುವುದಿಲ್ಲ. ಇದು ಒಂದು ಕಾರಣ ಆಗ್ತಿರ್ತದ ಶಲ್ಯ ದೋಷ ಅಥವಾ ಮನೆಯ ಸಮಸ್ಯೆ ಒಳಗೆ. ಇನ್ನು ಶಲ್ಯ ದೋಷ ನಾವು ಮೊದಲ ಪರಿಹಾರ ಮಾಡ್ಕೋಬೋದು ಮನೆ ಕಟ್ಟೋಕ್ಕಿಂತ ಮೊದಲು. ಅದು ಯಾವ ರೀತಿ ಅಂತಂದ್ರೆ, ಇಲ್ಲಿಯೂ ನೀವು ಪ್ರಶ್ನಾಶಾಸ್ತ್ರಕ್ಕೆ ಹೋಗಿ ಪ್ರಶ್ನೆ ಕುಂಡ್ಲಿ ಹಾಕಬಹುದು. ಶಲ್ಯವನ್ನು ಹುಡುಕೋ ಪ್ರಯತ್ನ ಮಾಡಬೇಕಪ್ಪ ಅಂತಂದ್ರೆ ಅಡ್ವಾನ್ಸ್ವಾಗಿ ಪ್ರಶ್ನಾಶಾಸ್ತ್ರಕ್ಕೆ ಹೋಗಿ ಪ್ರಶ್ನೆ ಕುಂಡ್ಲಿ ಹಾಕ್ಬೋದು. ಇಲ್ಲ ನಾವು ಪ್ರಶ್ನೆ ಕುಂಡ್ಲಿ ಹಾಕತ್ತಿಲ್ಲ ಅಂತಂದ್ರೆ ಒಂದು ಪರಿಹಾರ ಏನಂತಂದ್ರೆ, ಶಲ್ಯ ದೋಷಕ್ಕೆ ಮನೆ ನಿರ್ಮಾಣ ಮಾಡೋಕ್ಕಿಂತ ಪೂರ್ವದಲ್ಲಿ ಆ ಭೂಮಿಯನ್ನು ಮೂರು ಅಡಿಯವರೆಗೂ ಅಗೀಬೇಕು. ನೀವು ಎಷ್ಟು ಮನೆ ಕಟ್ಟಾತಿರಲ್ಲ ಅಷ್ಟು ಸ್ಕ್ವೇರ್ ಆಗಿ ಟ್ವೆಂಟಿ ಬೈ ಟ್ವೆಂಟಿ ಮನೆ ಕಟ್ಟಾತಿದ್ರೆ ಟ್ವೆಂಟಿ ಬೈ ಟ್ವೆಂಟಿ ಇರುವಂಥ ಪೂರ್ಣ ಜಾಗವನ್ನು ಮೂರು ಫೂಟದವರೆಗೂ ಅಗೆದು ಅಲ್ಲಿರುವಂಥ ಎಲ್ಲ ಮಣ್ಣನ್ನು ತೆಗಿಬೇಕು. ತೆಗೆದು ಅದನ್ನು ಬೇರೆ ಕಡೆ ಹಾಕಿ ಅಲ್ಲಿ ಬೇರೆ ಆ, ಹೊಸ ಮಣ್ಣನ್ನು ತಂದು ಆ ಭೂಮಿ ಹಾಕಬೇಕು. ಆ ಭೂಮಿಗೆ ಆ ಹೊಸ ಮಣ್ಣು ಹಾಕೋದ್ರಿಂದ ನಿಮ್ಮಲ್ಲಿ ಆ ಭೂಮಿ ಶಲ್ಯ ದೋಷ ನಿವಾರಣೆ ಆಗ್ತದ.
ಈ ರೀತಿಯಾದಂಥ ಶಲ್ಯ ದೋಷ ನಿವಾರಣೆ ಮಾಡ್ಕೊಂಡು ಮನೆ ಕಟ್ಟೋದ್ರಿಂದ ಮನೆ ಯಜಮಾನ, ಮನೆಯ ಸದಸ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗದೆ ಒಳ್ಳೆಯ ರೀತಿಯಲ್ಲಿ ಜೀವಿಸುವಂಥ ಪ್ರಯತ್ನ ಮಾಡ್ತಾರೆ. ಅಕಸ್ಮಾತ್ ಏನಾದ್ರು ಶಲ್ಯ ದೋಷ ಬಂತಾರೆ ತುಂಬ ಕಷ್ಟ ಆಗ್ತದ. ಈ ದೇವರ ಮೂರ್ತಿಗಳೇನಾದರೂ ಭೂಮಿ ಒಳಗೆ ಹುಗಿದುಕೊಂಡಾಗ ಅಥವಾ ನಮಗೆ ಗೊತ್ತಿರೋದು ಅಥವಾ ಅಲ್ಲಿ ಏನಾದರೂ ಮೊದಲು ದೇವರ ನಮ್ಗೆ ಗೊತ್ತಿರುವುದಿಲ್ಲ, ದೇವರ ಗುಡಿಯೋ ದೇವಸ್ಥಾನ ಏನೋ ಇರ್ತದೆ, ದೇವಸ್ಥಾನದ ಪಕ್ಕದಲ್ಲಿ ಮನೆ ಕಟ್ಟುವಾಗ ಅಚಾತುರ್ಯದಿಂದ ಯಾವುದೇ ಕಾರಣದಿಂದ ದೇಹದ ವಿಗ್ರಹ ಏನಾದರೂ ಭೂಮಿಯೊಳಗೆ ಬಂದು ಬಿದ್ದಿತ್ತಂತಂದ್ರೆ ಶಲ್ಯ ದೋಷವಾಗಿರ್ತದೆ. ಅಂಥದ್ದು ಹುಡುಕಿ ನಾವು ಶಲ್ಯವನ್ನು ತೆಗೆದುಹಾಕಿ ಮನೆ ಕಟ್ಟುವ ಮನೆ ನಿರ್ಮಾಣ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಹಾಗೂ ನಾವು ಸುಖ ಸಂತೋಷ ಬದುಕ್ತಿರ್ತೇವೆ. ಇದು ಶಲ್ಯ ದೋಷ ಅನ್ನೋದು ಪ್ರಮುಖವಾದಂಥ ಅಂಶ. ಹಾಗೂ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಈ ವಿಷಯ ಎಲ್ಲರಿಗೂ ತಿಳಿಸೋ ಪ್ರಯತ್ನ ಮಾಡಿ. ಯಾರು ನಿಮ್ಮ ಫ್ರೆಂಡ್ಸು, ನಿಮ್ಮ ಬಂಧುಗಳ ಮನೆ ಕಟ್ತಿರ್ತಾರಲ್ಲ ಅವರಿಗೆ ಈ ವಿಷಯ ತಿಳಿಸಿ, ಈ ಶಲ್ಯ ದೋಷದ ಪರೀಕ್ಷೆ ಮಾಡಿ ಅಥವಾ ಮನೆಯೊಳಗೆ ಏನಾದ್ರು ಸಮಸ್ಯೆ ಇದ್ದರೆ ಶಲ್ಯ ದೋಷ ಪರೀಕ್ಷಿಸುವ ಪ್ರಯತ್ನ ಮಾಡಿ. ಈ ರೀತಿಯಾಗಿ ಶಲ್ಯ ದೋಷ ಪರೀಕ್ಷಿಸಿಕೊಂಡು ಮನೆಯನ್ನು ಸೂಕ್ತ ರೀತಿಯಲ್ಲಿ ನಿರ್ಮಾಣ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದಾಗ ಲೈಕ್ ಮಾಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಮತ್ತೊಮ್ಮೆ ಕೇಳ್ಕೊತೇನೆ. ಹಾಗೂ ಎಲ್ಲರಿಗೂ ಧನ್ಯವಾದ ಮತ್ತು ನಮಸ್ಕಾರಗಳು.